ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಘಟನೆ ಇದೀಗ ದೇಶಾದ್ಯಂತ ಸಂಚಲನ ಮೂಡಿಸ್ತಾ ಇದೆ. ಪ್ರತಿಭಟನೆ ಜೋರಾಗ್ತಿದೆ, ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಿದ್ದಾರೆ, ನಮ್ಮ ನಡುವೆ ಇರುವಂತಹ ಹೆಣ್ಣು ಮಕ್ಕಳು ಹಾಗಾದ್ರೆ ಎಷ್ಟು ಸೇಫ್? ಹೀಗೆ ಆಗ್ತಾ ಹೋಗಿಬಿಟ್ರೆ ಹೆಣ್ಣು ಮಕ್ಕಳು ನಿರ್ಭೀತಿಯಿಂದ ಓಡಾಡೋದು ಹೇಗೆ? ನಿರ್ಭೀತಿಯಿಂದ ಬದುಕನ್ನ ಸಾಗಿಸೋದು ಹೇಗೆ? ಹೆಣ್ಣನ್ನ ಹೆತ್ತಂತ ಪೋಷಕರು ನೆಮ್ಮದಿಯಿಂದ ಜೀವನವನ್ನ ಸಾಗಿಸೋದು ಹೇಗೆ? ಎಲ್ಲ ಪ್ರಶ್ನೆಯನ್ನ ಕೂಡ ಮುಂದಿಡಲಾಗ್ತಾ ಇದೆ. ಬಂಧುಗಳೇ, ಇದು ಅತ್ಯಂತ ಘೋರವಾದಂಥ ಘಟನೆ, ಪ್ರತಿಯೊಬ್ಬರು ಖಂಡಿಸಲೇಬೇಕಾಗಿರುವಂತಹ ಇನ್ಸಿಡೆಂಟ್ ಇದು. ಆಸ್ಪತ್ರೆ ಒಳಗಡೆ ಓರ್ವ ವ್ಯಕ್ತಿ ನುಗ್ತಾನೆ. ಆಸ್ಪತ್ರೆಯಲ್ಲಿ ಇದ್ದಂತ ಜೂನಿಯರ್ ಡಾಕ್ಟರ್ ಅಥವಾ ತರಬೇತಿಯಲ್ಲಿದ್ದಂಥ ವೈದ್ಯೆ ಅಥವಾ ವೈದ್ಯಕೀಯ ವಿದ್ಯಾರ್ಥಿನಿ ಆಕೆಯನ್ನ ತನ್ನ ಮನಸ್ಸಿಗೆ ಬಂದ ಹಾಗೆ ಬಳಸಿಕೊಳ್ತಾನೆ. ಅದಾದ ಬಳಿಕ ಅತ್ಯಂತ ಭೀಕರವಾಗಿ ಆಕೆಯ ಪ್ರಾಣವನ್ನ ತೆಗೆದು ಅಲ್ಲಿಂದ ಹೊರಟೋಗಿ ಬಿಡ್ತಾನೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಸದ್ಯ ಈ ಘಟನೆಯ ಒಂದಷ್ಟು ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಒಂದು ಕಡೆಯಿಂದ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರು ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಿಂದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಯೊಬ್ಬನನ್ನ ಬಂಧಿಸಿ ವಿಚಾರಣೆ ನಡೆಸಲಾಗ್ತಾ ಇದೆ. ಇನ್ನೊಂದು ಕಡೆಯಿಂದ ಮುಖ್ಯಮಂತ್ರಿ ಆಗಿರುವಂತಹ ಮಮತಾ ಬ್ಯಾನರ್ಜಿ ಅವರ ವಿರುದ್ಧವೂ ಆಕ್ರೋಶ ವ್ಯಕ್ತವಾಗ್ತಿದೆ. ಇದರ ನಡುವೆ ಒತ್ತಡ ಜಾಸ್ತಿ ಆಗ್ತಿದ್ದ ಹಾಗೆ ಮಮತಾ ಬ್ಯಾನರ್ಜಿ ಇದೀಗ ಪೊಲೀಸರಿಗೆ, ಕೋಲ್ಕತ್ತಾ ಪೊಲೀಸರಿಗೆ ಭಾನುವಾರದವರೆಗೆ ಸಮಯವನ್ನ ಕೊಟ್ಟಿದ್ದಾರೆ. ಅಷ್ಟರೊಳಗಾಗಿ ಪ್ರಕರಣವನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಂದಿಲ್ಲ ಅಂತಾದ್ರೆ ಮುಂದೆ ಸಿಬಿಐಗೆ ಪ್ರಕರಣವನ್ನ ಒಪ್ಪಿಸಲಾಗುತ್ತೆ ಅಂತ ಹೇಳಿ ಇವತ್ತು ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ, ಏನೆಲ್ಲ ಬೆಳವಣಿಗೆ ಆಗ್ತಿದೆ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಭಾಗದಲ್ಲಿ ನಡೆದಿರುವಂತಹ ಘಟನೆ. ಇದು ಸರ್ಕಾರಿ ಸ್ವಾಮ್ಯದ ಆರ್ಜಿಕರ್ ಎನ್ನುವಂಥ ವೈದ್ಯಕೀಯ ಕಾಲೇಜು ಅದು. ಆ ವೈದ್ಯಕೀಯ ಕಾಲೇಜಿನಲ್ಲಿ ಸೆಕೆಂಡ್ ಇಯರ್ ವಿದ್ಯಾರ್ಥಿನಿ ಜೊತೆಗೆ ವೈದ್ಯಕೀಯ ವಿದ್ಯಾರ್ಥಿನಿ ಜೊತೆಗೆ ತರಬೇತಿ ವೈದ್ಯ ಕೂಡ ಹೌದು, ಜೂನಿಯರ್ ಡಾಕ್ಟರ್ ಅಂತಲೂ ಕೂಡ ಕರೀಬಹುದು. ಆ ಹೆಣ್ಣು ಮಗಳ ಮೇಲೆ ನಡೆದಂತ ಕೃತ್ಯ ಇದು. ಹೆಚ್ಚು ಕಡಿಮೆ 29ರಿಂದ 30 ವಯಸ್ಸಿನ ಆಸುಪಾಸಿನ ಹೆಣ್ಣು ಮಗಳು. ಅವತ್ತೇನಾಯ್ತು ಘಟನೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಘಟನೆ ನಡೆದಿದ್ದು ಶುಕ್ರವಾರ. ಗುರುವಾರ ರಾತ್ರಿಯ ಸಂದರ್ಭದಲ್ಲಿ ಏನಾಗುತ್ತೆ, ಆ ವೈದ್ಯಕೀಯ ವಿದ್ಯಾರ್ಥಿನಿ ತನ್ನ ಫ್ರೆಂಡ್ಸ್ ಜೊತೆಗೆ ಊಟ ಎಲ್ಲವನ್ನು ಕೂಡ ಮುಗಿಸಿ ಅದಾದ ಬಳಿಕ ಒಲಿಂಪಿಕ್ ಮ್ಯಾಚ್ ಅನ್ನ ನೋಡಿದ್ದಾರೆ. ಅದಾದ ನಂತರ ಆ ಹೆಣ್ಣು ಮಗಳು ಹೆಚ್ಚು ಕಡಿಮೆ 3 ಗಂಟೆಯ ಸುಮಾರಿಗೆ ನಿದ್ರೆಗೆ ಹೋಗಿದ್ದಾರೆ. ಯಾಕಂದ್ರೆ ವೈದ್ಯಕೀಯ ಕಾಲೇಜು ಜೊತೆಗೆ ಅದು ಆಸ್ಪತ್ರೆ ಕೂಡ ಹೌದು, ಹೀಗಾಗಿ ನೈಟ್ ಡ್ಯೂಟಿ ಇರುತ್ತೆ, ನೈಟ್ ಎಲ್ಲವೂ ಕೂಡ ಕೆಲಸ ಇರುತ್ತೆ. ಸಾಧಾರಣವಾಗಿ ಅವರೆಲ್ಲರೂ ಕೂಡ ನಿದ್ರೆ ಮಾಡೋದು ಮುಂಜಾನೆಯ ಸಂದರ್ಭದಲ್ಲಿ 3 ಗಂಟೆ 4 ಗಂಟೆ ಸುಮಾರಿಗೆ ಅವರೆಲ್ಲರೂ ಕೂಡ ನಿದ್ರಿಸ್ತಾರೆ. ಅದೇ ರೀತಿಯಾಗಿ ಹೆಚ್ಚು ಕಡಿಮೆ 3 ಗಂಟೆಯ ಸುಮಾರಿಗೆ ಆ ವೈದ್ಯಕೀಯ ವಿದ್ಯಾರ್ಥಿನಿ ನಿದ್ರೆಗೆ ಜಾರಿದ್ದಾರೆ. ಎಲ್ಲಿ? ಏಕಾಂಗಿಯಾಗಿ ಸೆಮಿನಾರ್ ಸಭಾಂಗಣದಲ್ಲಿ ನಿದ್ರೆಗೆ ಜಾರಿದ್ದಾರೆ. ಆ ಹೆಣ್ಣುಮಗಳಿಗೆ ಯಾವುದೇ ಆತಂಕವೂ ಕೂಡ ಇರಲಿಲ್ಲ. ಯಾಕಂದ್ರೆ ಇದು ವೈದ್ಯಕೀಯ ಕಾಲೇಜು, ಆಸ್ಪತ್ರೆ, ಇಲ್ಲಿ ಅಂತಹ ಕೃತ್ಯ ನಡೆಯೋದಕ್ಕಾಗ್ಲಿ ಅಥವಾ ಇನ್ನೊಂದು ಮಗದೊಂದು ಆಗೋದಾಗ್ಲಿ ಅಥವಾ ನಮ್ಮ ಮೇಲೆ ಇನ್ನೇನೋ ನಡೆಯೋದಾಗ್ಲಿ ಅಂಥದ್ದು ಯಾವುದು ಕೂಡ ನಡೆಯೋದಿಲ್ಲ ಅಂತ ನೆಮ್ಮದಿಯಿಂದ ಅವರು ನಿದ್ರೆಗೆ ಜಾರಿದ್ದಾರೆ.
ಹೀಗಿದ್ದ ಸಂದರ್ಭದಲ್ಲೇ ಆರೋಪಿಯೊಬ್ಬ ಸದ್ಯ ಸಂಜಯ್ ರಾಯ್ ಅಂತ ಗುರುತಿಸಲಾಗಿದೆ. ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ, ಆತ ಒಬ್ಬನೇ ಇದ್ನಾ ಅಥವಾ ಆತನ ಜೊತೆಗೆ ಇನ್ಯಾರಾದ್ರೂ ಸಹಕಾರವನ್ನು ಕೊಟ್ಟಿದ್ದಾರಾ, ಅದೆಲ್ಲವೂ ಕೂಡ ತನಿಖೆ ಆಗಬೇಕಾಗತ್ತೆ. ಸದ್ಯಕ್ಕೆ ಓರ್ವ ವ್ಯಕ್ತಿಯನ್ನ ಬಂಧಿಸಲಾಗಿದೆ, ಆತನನ್ನ ಆರೋಪಿ ಅಂತ ಗುರುತಿಸಲಾಗಿದೆ. ಆತನ ಹೆಸರು ಸಂಜಯ್ ರಾಯ್. ಆತ ಶುಕ್ರವಾರ ಮುಂಜಾನೆ 4 ಗಂಟೆಯ ಸುಮಾರಿಗೆ ಆ ಆಸ್ಪತ್ರೆಗೆ ಎಂಟ್ರಿ ಕೊಟ್ಟಿದ್ದಾನೆ, ಅದು ಕೂಡ ಬ್ಯಾಕ್ ಡೋರ್ ಮೂಲಕ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆಗಾಗ ಆತ ಆಸ್ಪತ್ರೆಗೆ ಬಂದು ಹೋಗ್ತಾ ಇದ್ದಂತೆ, ಎಲ್ಲ ಕಡೆಗಳಲ್ಲೂ ಕೂಡ ಆತ ಆರಾಮಾಗಿ ಎಂಟ್ರಿ ಕೊಡ್ತಾ ಇದ್ದಂತೆ. ಅದೇ ಈಗಿರುವಂತಹ ಪ್ರಶ್ನೆ, ಎಲ್ರಿಗೂ ಹೇಗೆ ನೀವು ಆರಾಮಾಗಿ ಎಂಟ್ರಿ ಕೊಡ್ತಾ ಇದ್ರಿ? ರಿಜಿಸ್ಟರ್ ಅವರ ಹೆಸರನ್ನು ಕೂಡ ಮೆನ್ಷನ್ ಮಾಡದಿತ್ತು ಹೇಗೆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ರಿ? ಆಸ್ಪತ್ರೆ ಬ್ಯಾಕ್ ಡೋರ್ ಮೂಲಕವೋ ಅಥವಾ ಇನ್ನೊಂದು ಕಡೆಯಿಂದ ಆರಾಮಾಗಿ ಯಾರು ಬೇಕಾದ್ರೂ ಬರಬಹುದು ಅಂದ್ರೆ ಅದು ಎಂಥ ಮೇಂಟೆನೆನ್ಸ್ ಏನು ಅಂತ ಪ್ರಶ್ನೆ ಎಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಒಟ್ಟಾರೆಯಾಗಿ ಆತ ಬಂದಿದ್ದಾನೆ. ಮೊದಲೇ ಆತ ಆಲ್ಕೋಹಾಲ್ ಅನ್ನು ಸೇವನೆ ಮಾಡಿದ್ದಂತೆ, ಜೊತೆಗೆ ಅಶ್ಲೀಲ ಚಿತ್ರಗಳನ್ನು ಕೂಡ ವೀಕ್ಷಣೆ ಮಾಡಿದ್ದಂತೆ. ಹೀಗೆ ಬಂದಂಥವನಿಗೆ ಸೆಮಿನಾರ್ ಸಭಾಂಗಣದಲ್ಲಿ ನಿದ್ರೆ ಮಾಡ್ತಾ ಇದ್ದಂಥ ವೈದ್ಯಕೀಯ ವಿದ್ಯಾರ್ಥಿನಿ ಕಣ್ಣಿಗೆ ಬಿದ್ದಿದ್ದಾಳೆ. ಮೊದಲೇ ಆತ ಟಾರ್ಗೆಟ್ ಮಾಡಿರಬಹುದು, ಮೊದಲೇ ಸ್ಕೆಚ್ ಹಾಕಿರಬಹುದು, ಒಂದಷ್ಟು ದಿನಗಳಿಂದ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿರಬಹುದು, ಎಲ್ಲಿ ಮಲಗ್ತಾರೆ, ಎಲ್ಲಿ ರೆಸ್ಟ್ ಮಾಡ್ತಾರೆ, ಅದೆಲ್ಲವನ್ನು ಕೂಡ ಆತ ಗಮನಿಸಿರುವಂತಹ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಆತ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಆ ಹೆಣ್ಣುಮಗಳನ್ನ ಬಳಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ತೀವ್ರ ಪ್ರತಿರೋಧ ಎದುರಾಗ್ತಾ ಇದ್ದ ಹಾಗೆ ಆಕೆಯ ಪ್ರಾಣವನ್ನ ಅತ್ಯಂತ ಭೀಕರವಾಗಿ ತೆಗೆದಿದ್ದಾನೆ. ಅದಾದ ಬಳಿಕ ಆಕೆಯನ್ನ ಬಳಸಿಕೊಂಡಿದ್ದಾನೆ ಅಂತ ಪ್ರಾಥಮಿಕ ಮರಣೋತ್ತರ ಪರೀಕ್ಷೆ ವರದಿ ಹೇಳ್ತಾ ಇದೆ. ಆಕೆ ದೇಹ ಸಿಕ್ಕಿರುವಂತ ಪರಿಯನ್ನ ನೋಡ್ತಾ ಇದ್ರೆ ಎಂಥವರು ಕೂಡ ಅರಕ್ಷಣ ಶಾಕ್ ಆಗ್ತಾರೆ. ಒಟ್ಟಾರೆಯಾಗಿ ಈ ಘಟನೆ ನಡೀತು. ಆತ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. 4 ಗಂಟೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಹೆಚ್ಚು ಕಡಿಮೆ ಒಂದು 4:30 ಸುಮಾರಿಗೆ ಅಲ್ಲಿಂದ ಎಕ್ಸಿಟ್ ಆಗಿದ್ದಾನೆ. CCTV ಕ್ಯಾಮೆರಾದಲ್ಲಿ ಎಲ್ಲ ದೃಶ್ಯವೂ ಕೂಡ ಸೆರೆ ಆಗಿದೆ. ಅದಾದ ಬಳಿಕ ಶುಕ್ರವಾರ ಮುಂಜಾನೆ ಒಂದು 7:30 ಸುಮಾರಿಗೆ ವೈದ್ಯಕೀಯ ವಿದ್ಯಾರ್ಥಿನಿಯ ಆ ದೇಹವನ್ನ ಗಮನಿಸ್ತಾರೆ. ಅರೆನಗ್ನ ಸ್ಥಿತಿಯಲ್ಲಿ ಆಕೆಯ ದೇಹ ಪತ್ತೆಯಾಗತ್ತೆ. ಆಕೆಯ ದೇಹವನ್ನ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಎರಡೂ ಕಣ್ಣಲ್ಲೂ ಕೂಡ ರಕ್ತಸ್ರಾವ ಆಗ್ತಾ ಇತ್ತು. ಆತ ಕಣ್ಣಿಗೂ ಕೂಡ ಕೈ ಹಾಕಿರುವಂತ ಸಾಧ್ಯತೆ ಇದೆ. ತುಟಿಯಲ್ಲಿ ತೀವ್ರವಾದಂಥ ರಕ್ತಸ್ರಾವ ಆಗ್ತಾ ಇತ್ತು. ಆಕೆಯ ಕುತ್ತಿಗೆ ಸಂಪೂರ್ಣವಾಗಿ ಮುರಿದು ಹೋಗಿಬಿಟ್ಟಿತ್ತು. ಆಕೆಯ ದೇಹದ ಬೇರೆ ಬೇರೆ ಭಾಗದಲ್ಲಿ ಕಚ್ಚಿದ ಗಾಯದ ಗುರುತಿತ್ತು. ಬೇರೆ ಬೇರೆ ಭಾಗದಲ್ಲಿ ತೀವ್ರವಾದಂಥ ಗಾಯ ಆಗಿ ರಕ್ತಸ್ರಾವವೂ ಕೂಡ ಆಗ್ತಾ ಇತ್ತು. ಬಂಧುಗಳೇ, ಅದನ್ನ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಪ್ಲೇಸ್ನಲ್ಲಿ ನಮ್ಮ ಮನೆಯ ಹೆಣ್ಣುಮಕ್ಕಳು ಇದ್ದು ಬಿಟ್ಟರೆ ನಾವು ಅದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಾನು ಯಾಕೆ ಅದನ್ನು ಹೇಳ್ತಾ ಇದ್ದೀನಿ, ನಮ್ಮನೆಯ ಹೆಣ್ಮಕ್ಳು ಅಂತ ಹೇಳ್ತೀನಿ ಅಂದ್ರೆ ಪ್ರಕರಣದ ಗಂಭೀರತೆ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗಬೇಕು. ಒಟ್ಟಾರೆಯಾಗಿ ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಆದ ನಂತರ ಪೊಲೀಸರು ಕೂಡ ಎಂಟ್ರಿ ಕೊಡ್ತಾರೆ ವೈದ್ಯಕೀಯ ಆಸ್ಪತ್ರೆಗೆ. ಅಲ್ಲಿ ತನಿಖೆ ಎಲ್ಲವನ್ನು ಕೂಡ ಆರಂಭಿಸ್ತಾರೆ. CC camera ದೃಶ್ಯದ ಆಧಾರದ ಮೇಲೆ, ಜೊತೆಗೆ ಆ ದೇಹ ಪತ್ತೆಯಾದಂಥ ಭಾಗದಲ್ಲಿ ಬ್ಲೂಟೂತ್ ಹಾಗೆ ಇಯರ್ಫೋನ್ ಎಲ್ಲವೂ ಕೂಡ ಪತ್ತೆಯಾಗುತ್ತೆ. ಅದೆಲ್ಲದರ ಆಧಾರದ ಮೇಲೆ ಸಂಜಯ್ ರಾಯ್ನನ್ನ ಬಂಧಿಸಲಾಗುತ್ತೆ. ಆತನ ಫೋನಲ್ಲಿ ಅಶ್ಲೀಲ ವಿಡಿಯೋಗಳು ಕೂಡ ಸಿಗುತ್ತೆ. ಜೊತೆಗೆ ಸಂಜಯ್ ರಾಯ್ ನಾನೇ ಈ ಕೃತ್ಯವನ್ನು ಎಸಗಿದ್ದಾಗಿ ಒಪ್ಕೊಳ್ತಾನೆ. ಸದ್ಯ ಆತನನ್ನ ಪೊಲೀಸರು ತನಿಖೆಗೆ ಒಳಪಡಿಸಿದ್ದಾರೆ. ಆಗಸ್ಟ್ 23ರವರೆಗೆ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕೋರ್ಟ್ ಮುಂದೆ ಹಾಜರುಪಡಿಸಿ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈಗ ಸದ್ಯ ತನಿಖೆ ಅಂತದೆಲ್ಲವೂ ಕೂಡ ಮುಂದುವರೆತಿದೆ. ಮತ್ತೊಂದು ಕಡೆಯಿಂದ ಇಡೀ ದೇಶಾದ್ಯಂತ ಪ್ರತಿಭಟನೆ ಎಲ್ಲವೂ ಕೂಡ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ. ನಿಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾಗಿ ನೀವು ಸೇಫ್ಟಿಯನ್ನು ಕೊಡ್ತಾ ಇದ್ದೀರಿ? ಸರ್ಕಾರಿ ಸ್ವಾಮ್ಯದ ಮೆಡಿಕಲ್ ಕಾಲೇಜಿನ ಒಳಗಡೆ ಓರ್ವ ಏಕಾಏಕಿಯಾಗಿ ನುಗ್ತಾನೆ, ಓರ್ವ ಹೆಣ್ಣು ಮಗಳನ್ನ ಅಥವಾ ವೈದ್ಯಕೀಯ ವಿದ್ಯಾರ್ಥಿಯನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗಿತಾನೆ ಅಂತಾದ್ರೆ ಅದು ಯಾವ ರೀತಿಯಾದಂತಹ ಸೆಕ್ಯೂರಿಟಿ ವ್ಯವಸ್ಥೆ ಇದೆ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಎನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ಜೊತೆಗೆ ಆತ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ನರ್ಸ್ಗಳಿದ್ರು, ಭದ್ರತಾ ಸಿಬ್ಬಂದಿ ಇದ್ರು, ಅವರೆಲ್ಲ ಏನು ಮಾಡ್ತಾ ಇದ್ರು? ಹಾಗಾದ್ರೆ ಅವ್ರು ಯಾರು ಕೂಡ ಈತನನ್ನ ಗಮನಿಸ್ಲಿಲ್ವಾ? ಹೆಣ್ಮಗಳು ಕಿರಿಚ್ಕೊಂಡಿದ್ದು ಯಾರಿಗೂ ಕೇಳಿಸ್ಲಿಲ್ವಾ? ಆಕೆ ದೇಹವನ್ನು ನೋಡ್ತಾ ಇದ್ರೆ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆಸ್ಪತ್ರೆ ಒಳಗಡೆ ಏನು ಆಗಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ CCTV ಕ್ಯಾಮ್ರಾದಲ್ಲಿ ಆತ ಎಂಟ್ರಿ ಕೊಟ್ಟಿದ್ದು, ಎಕ್ಸಿಟ್ ಆಗಿದ್ದು ಅದೆಲ್ಲ ದೃಶ್ಯ ದಾಖಲಾಗಿದೆ. ಅದರ ಒಳಗಡೆ ಏನಾಯ್ತು ಅದಕ್ಕೆ ಸಂಬಂಧಪಟ್ಟಂತ ವಿವರ ಸಿಕ್ಕಿಲ್ಲ. ಯಾಕಂದ್ರೆ ಅಲ್ಲಿ ಒಳಗಡೆ ಎಲ್ಲೂ ಕೂಡ CC camera ಇರಲಿಲ್ಲ. ಹೀಗಾಗಿ ನಾನಾ ರೀತಿಯಾದಂಥ ಪ್ರಶ್ನೆ ಎಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಇದರ ನಡುವೆ ಇವತ್ತು ಮಮತಾ ಬ್ಯಾನರ್ಜಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ. ಭಾನುವಾರದವರೆಗೆ ನಾನು ಪೊಲೀಸರಿಗೆ ಅವಕಾಶವನ್ನು ಕೊಡ್ತೀನಿ ಅಥವಾ ಗಡುವನ್ನು ಕೊಡ್ತೀನಿ, ಅಷ್ಟರೊಳಗಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿಲ್ಲ ಅಂತಾದ್ರೆ ಅಥವಾ ಸರಿಯಾದ ರೀತಿಯಲ್ಲಿ ತನಿಖೆ ನಡೆದಿಲ್ಲ ಅಂತಾದ್ರೆ ಈ ಪ್ರಕರಣವನ್ನ CBIಗೆ ಒಪ್ಪಿಸಲಾಗುತ್ತೆ ಎನ್ನುವಂತ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆಯಿಂದ ಪ್ರತಿಭಟನೆ ತೀವ್ರವಾಗಿ ನಡೀತಾ ಇದೆ. ಅವರೆಲ್ಲರ ಆಗ್ರಹ ಅಂದ್ರೆ ಒಂದು ನ್ಯಾಯಾಂಗ ತನಿಖೆ ಆಗಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಇಲ್ಲ ಅಂತಂದ್ರೆ ಹೆಣ್ಮಕ್ಳು ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೇವಲ ಆರೋಪಿ ಸಂಜಯ್ ರಾಯ್ ಮಾತ್ರ ಇದ್ನ, ಆತನ ಜೊತೆಗೆ ಇನ್ಯಾರಾದ್ರೂ ಇದ್ರ? ಈ ಸಂಜಯ್ ರಾಯ್ ಆಗಾಗ ಆಸ್ಪತ್ರೆಗೆ ಬಂದು ಹೋಗ್ತಾ ಇದ್ನ, ಆಗ್ಲೂ ಕೂಡ ಈತನನ್ನು ಯಾರು ಗಮನಿಸಿರ್ಲಿಲ್ವಾ? ಆತ ಆರಾಮಾಗಿ ಓಡಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರ? ಇಂಥ ಎಲ್ಲ ಪ್ರಶ್ನೆಯೂ ಕೂಡ ಉದ್ಭವ ಆಗ್ತಾ ಇದೆ. ಒಟ್ಟಾರೆಯಾಗಿ ದೆಹಲಿಯ ನಿರ್ಭಯ ಪ್ರಕರಣ ಯಾವ ರೀತಿಯಾಗಿ ಸದ್ದು ಮಾಡಿತ್ತು, ಇದೀಗ ಕೋಲ್ಕತ್ತಾ ಜೂನಿಯರ್ ಡಾಕ್ಟರ್ ಅಥವಾ ವೈದ್ಯಕೀಯ ವಿದ್ಯಾರ್ಥಿನಿ ಪ್ರಕರಣವೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ನೋಡೋಣ ಯಾವ್ಯಾವ ರೂಪವನ್ನು ಪಡಿತಾ ಹೋಗುತ್ತೆ ಅಂತ. ಒಟ್ಟಾರೆಯಾಗಿ ಆ ಹೆಣ್ಣುಮಗಳ ಕುಟುಂಬಸ್ಥರಿಗೆ ಆ ಹೆಣ್ಣುಮಗಳ ಸಾವಿಗೆ ನ್ಯಾಯ ಸಿಗಲೇಬೇಕಾಗತ್ತೆ. ಯಾಕಂದ್ರೆ ಇದು ಅತ್ಯಂತ ಘೋರ ಸಾವು, ಊಹೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗದಂತ ಇನ್ಸಿಡೆಂಟ್. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.